ನಮಸ್ತೆ, Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ನಾನು ಡಾಕ್ಟರ್ ಸರಿತಾ ಟಿ, SDM Ayurveda college ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರ. ಇಲ್ಲಿ ನಾನು ರೋಗನಿದಾನ ವಿಭಾಗದಲ್ಲಿಯೂ ಸಹಾಯಕ ಪ್ರಾಧ್ಯಾಪಕಳಾಗಿಯೂ ನಮ್ಮ ಆಸ್ಪತ್ರೆಯ ಮಾನಸರೋಗ ವಿಭಾಗದಲ್ಲಿಯೂ ನಾನು ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇಂದಿನ ಈ ಸಂಚಿಕೆಯಲ್ಲಿ ನಾನು ವಾತವ್ಯಾಧಿ, ಎಲ್ಲರೂ ಕೇಳಿರ್ಬೋದು, ವಾತ ವಾತ ಅಂತ ಹೇಳಿರ್ತಾರೆ. ಸೊ ಈ ವಾತವ್ಯಾಧಿಗಳು ಹೇಗೆ ಬರ್ತದೆ, ಯಾರಿಗೆ ಬರ್ತದೆ, ಇದ್ರಿಂದ ಯಾವುದೆಲ್ಲ ಡಿಸೀಸಸ್ ಬರ್ತದೆ, ಇದ್ರ ಬಗ್ಗೆ ನಾನು ಸ್ವಲ್ಪ ಮಾಹಿತಿಯನ್ನು ಕೊಡ್ಲಿಕ್ಕೆ ಇಚ್ಛಿಸ್ತೇನೆ. ಪೇಷಂಟ್ಸ್ ಬಂದು ಹೇಳ್ತಾರೆ ನಂಗೆ ವಾತ ಆಗಿದೆ ಅಂತ. ಸೊ ಈ ವಾತ ಅಂದ್ರೆ ಏನು? ಸೊ ಆಯುರ್ವೇದ ಶಾಸ್ತ್ರದಲ್ಲಿ ಎಲ್ಲ ಡಿಸೀಸ್ಗೆ ಮೂರು ದೋಷಗಳು ಕಾರಣ. ಶಾರೀರಿಕವಾಗಿ ಮೂರು ದೋಷ ಅಂತ ಹೇಳ್ತೇವೆ. ಒಂದು ವಾತ, ಪಿತ್ತ ಮತ್ತೆ ಕಫ. ಇದರಿಂದಾಗಿ ಡಿಸೀಸಸ್ ಬರ್ತದೆ. ಸೊ ವಾತ ವ್ಯಾಧಿಗಳಿಗೆ ವಾತವು ಜಾಸ್ತಿ ಆದಾಗ, ನಮ್ಮ ಬಾಡಿಯಲ್ಲಿ ವಾತವು ಜಾಸ್ತಿ ಆದಾಗ ಈ ತರ ಕಾಯಿಲೆಗಳು, ವಾತವು ಪ್ರಕೋಪಕ್ಕೆ ಹೋದಾಗ ವಾತವ್ಯಾಧಿಗಳು ಬರುವುದುಂಟು. ಈ ವಾತವು ಯಾವುದರಿಂದೆಲ್ಲ ಜಾಸ್ತಿ ಆಗ್ತದೆ ಅಂದ್ರೆ ಅದಕ್ಕೆ ಒಂದು ಸೆಟ್ ಆಫ್ ಕಾಸಸ್ ಇದೆ. ಸೊ ಕಾಸಸ್ ಅಂತ ಹೇಳಿದ್ರೆ ನಾವು ಹೇಳ್ತೇವೆ ನಿದಾನಗಳು, ಅಂದ್ರೆ ಕಾರಣಗಳು. ಸೊ ಅತಿಯ ವ್ಯಾಯಾಮ, ತುಂಬಾ ಎಕ್ಸೆಸಿವ್ ಎಕ್ಸಸೈಸ್, ತುಂಬಾ ವ್ಯಾಯಾಮ ಮಾಡ್ತಾರೆ, ಯಾರಿಗೆ ಎಷ್ಟು ಬೇಕು ಅದಕ್ಕಿಂತ ಜಾಸ್ತಿ ವ್ಯಾಯಾಮ ಮಾಡೋದು, ಅತಿಯಾನ ತುಂಬಾ ನಡೆಯೋದು, ಮತ್ತೆ ಅತಿ ಭಾರಹರಣ ಅಂದ್ರೆ ತುಂಬಾ ಭಾರ ಎತ್ತೋದು, ಅತಿ ಯಾನ ತುಂಬಾ ಜರ್ನಿ ಮಾಡೋದು ಅಥವಾ ತುಂಬಾ ನಡೆಯೋದು, ಈ ತರ ಎಲ್ಲ ಮಾಡಿದಾಗ ನಮ್ಮ ಬಾಡಿಯಲ್ಲಿ ಜಾಸ್ತಿ ಆಗೋದುಂಟು. ಮತ್ತೆ ಆಹಾರ ಅಂಶಗಳು, ನಮ್ಮ ಆಹಾರದಲ್ಲಿ ತುಂಬಾ ಡ್ರೈ ಫಾರ್ಮ್ ಆಫ್ ಆಹಾರ, ತುಂಬಾ ಶೀತಲತಾ ಆಹಾರ, ಈ ತರ ಎಲ್ಲ ತಗೊಂಡಿದಾಗ ನಮ್ಮ ಬಾಡಿಯಲ್ಲಿ ವಾತದ ಅಂಶ ಜಾಸ್ತಿ ಆಗೋದುಂಟು. ಸೊ ಇದು ಬರೀ ಆಹಾರ ವಿಹಾರದಿಂದ ಮಾತ್ರ ಅಲ್ಲ, ನಮ್ಮ ಋತು ಅನುಸಾರವಾಗಿ ಸಹ ಜಾಸ್ತಿ ಆಗೋದುಂಟು. ಗ್ರೀಷ್ಮ ಋತುವಲ್ಲಿ ಇದು ವಾತ ಸಂಚಯ ಆಗ್ತದೆ. ಸಂಚಯ ಅಂದ್ರೆ ಸ್ಟಾರ್ಟಿಂಗ್ ಇನಿಷಿಯಲ್ ಸ್ಟೇಜ್. ವರ್ಷ ಋತುವಲ್ಲಿ ಇದು ವಾತ ಪ್ರಕೋಪಕ್ಕೆ ಹೋಗ್ತದೆ. ಸೊ ನ್ಯಾಚುರಲಿ ಆಗಿ ಸೀಸನಲ್ ಎಫೆಕ್ಟ್ ಇಂದಾಗಿ ಸಹ ನಮ್ಗೆ ನಮ್ಮ ಬಾಡಿಯಲ್ಲಿ ವಾತದ ಅಂಶ ಜಾಸ್ತಿ ಆಗೋದುಂಟು. ಸೊ ಈ ವರ್ಷ ಋತು ಅಂತ ಹೇಳಿದ್ರೆ ಮಳೆಗಾಲದಲ್ಲಿ ವಾತ ಪ್ರಕೋಪಕ್ಕೆ ಹೋಗ್ತದೆ. ಸೊ ನಮ್ಮ ದಿನದಲ್ಲಿ ನೋಡಿದಾಗ ನಾವು ಬೆಳಿಗ್ಗೆ ಕಫಕಾಲ, ಮಧ್ಯಾಹ್ನ ಪಿತ್ತಕಾಲ, ಸಾಯಂಕಾಲ ವಾತಕಾಲ. ಅದೇ ರಾತ್ರಿಯಲ್ಲಿ ಫಸ್ಟ್ ಪಾರ್ಟ್ ಕಫ, ಪಿತ್ತ ಮತ್ತೆ ವಾತಕಾಲ ಹೀಗಿರ್ತದೆ. ಇದು ಮಾತ್ರ ಅಲ್ಲ, ನಮ್ಮ ಡೈಜೆಷನ್ ಆಫ್ ಫುಡ್, ಫುಡ್ ಅಂದ್ರೆ ನಾವು ಆಹಾರ ತಿಂದ ತಕ್ಷಣ ನಮ್ಗೆ ಮೊದಲು ಕಫ ಜಾಸ್ತಿ ಆಗ್ತದೆ ಬಾಡಿಯಲ್ಲಿ, ಮತ್ತೆ ಮಧ್ಯೆ ಅದು ಡೈಜೆಷನ್ ಆಗುವಾಗ ಪಿತ್ತ ಜಾಸ್ತಿ ಆಗ್ತದೆ. After the digestion of the food ಅಂದ್ರೆ ನಮ್ಮ ಆಹಾರಗಳು ಜೀರ್ಣ ಆದಾಗ ನಮ್ಮ ಬಾಡಿಯಲ್ಲಿ ವಾತ ಜಾಸ್ತಿ ಆಗೋದುಂಟು. ಸೊ ನಾನು ಇದೆಲ್ಲ ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಈ ಪರ್ಟಿಕ್ಯುಲರ್ ಕಾಲದಿಂದಾಗಿ ಆ ಡಿಸಾರ್ಡರ್ಸ್ ಜಾಸ್ತಿ ಆಗ್ಬೋದು. ಫಾರ್ ಎಕ್ಸಾಂಪಲ್, ವಾತ ಜೊತೆ ಯಾವ್ದಾದ್ರು ಡಿಸಾರ್ಡರ್ ಇದ್ರೆ ಆ ಪರ್ಟಿಕ್ಯುಲರ್ ಋತುವಲ್ಲಿ ಜಾಸ್ತಿ ಆಗ್ಬೋದು, ಆ ಪರ್ಟಿಕ್ಯುಲರ್ ಡೇ, ಆ ದಿನದಲ್ಲಿ ಆ ಗಂಟೆಗಳಲ್ಲಿ ಈ ವಾತದ ಕಾಯಿಲೆಗಳೆಲ್ಲ ಜಾಸ್ತಿ ಆಗ್ಬೋದು. ಸೊ ಇದೆಲ್ಲ ಒಂದು ವಾತಕ್ಕೆ ಕಾರಣಗಳು. ಸೊ ಅತಿ ಚಿಂತ ಈ ಥರ ಎಲ್ಲ ಇದ್ರು ಸಹ, ಒಂದು ಮಾನಸಿಕವಾಗಿ ಇದ್ರು ಸಹ, ರಾತ್ರಿ ಜಾಗರಣ ಅಂದ್ರೆ ನಾವು ರಾತ್ರಿ ಎಲ್ಲ ನಿದ್ದೆ ಬಿಟ್ಟಾಗ ವಾತ ಜಾಸ್ತಿ ಆಗೋದುಂಟು. ಸೊ ಇದೆಲ್ಲ ಆಹಾರ ವಿಹಾರಗಳಿಂದಾಗಿ ವಾತ ಜಾಸ್ತಿ ಆಗ್ತದೆ. ಸೊ ಈ ವಾತ ವ್ಯಾಧಿಗಳು ಅಂದ್ರೆ ಯಾವುದು? ಸಿ, ನೀವು ಕಾಮನ್ ಆಗಿ ನೋಡಿರ್ಬೋದು, ಪಕ್ಷಾಘಾತ ಒಂದು ನಾವು ಹೇಳ್ತೇವೆ, ಅರ್ಧ ಶರೀರದಲ್ಲಿ ಬಲ, ಇನ್ನೊಂದು ಅರ್ಧ ಶರೀರದಲ್ಲಿ ಬಲ ಇರುವುದಿಲ್ಲ. ಸೊ ಇದನ್ನು ನಾವು ಪಕ್ಷಾಘಾತ ಅಂತ ಹೇಳ್ತೇವೆ. ಸಂಧಿಗತ ವಾತ, ಗಂಟು ನೋವುಗಳು, ಮೊಣಕಾಲು ಗಂಟು ನೋವು, ಮೇಜರ್ ಜಾಯಿಂಟ್ಸ್ ಇನ್ವಾಲ್ವ್ಡ್ ಅಂದ್ರೆ ಕೈ ಗಂಟು ನೋವು, ಮಣಿಗಂಟು ನೋವು, ಕಾಲು ಗಂಟುಗಳು ನೋವು, ಹಿಪ್ ಜಾಯಿಂಟ್ ಗಂಟು ನೋವು, ಈ ತರ, ಅಥವಾ ಸ್ಪೈನ್ ನೋವು, ಈ ತರ ಬೆನ್ನು ನೋವು, ಗಂಟು ನೋವುಗಳು, ದೊಡ್ಡ ದೊಡ್ಡ ಗಂಟು ನೋವುಗಳಿಗೆ ಸಂಧಿವಾತ ಹೇಳ್ತೇವೆ. ಸೊ ಇದು ಸಹ ವಾತವ್ಯಾಧಿಯಿಂದ. ವಿಶ್ವಾಚಿ ಅಂತ ಹೇಳ್ತೇವೆ. ಅಂದ್ರೆ ಇದು ನೋವುಗಳು ನಮ್ಮ ನೇಪ್ ಆಫ್ the neck, ಅಂದ್ರೆ ಕುತ್ತಿಗೆ ಹಿಂಭಾಗದಿಂದ ನೋವು ಸ್ಟಾರ್ಟ್ ಆಗಿ ಕೈಗಳಿಗೆ ನೋವು ಬರುವುದುಂಟು. ಎರಡು ಕೈಗಳು ಮರಕಟ್ಟಿದಾಗೆ ಆಗೋದು, ನೋವು ಬರುವುದು, ಇಳ್ದಾಗೆ ಆಗೋದು, ಇದಕ್ಕೆ ನಾವು ವಿಶ್ವಾಚಿ ಅಂತ ಹೇಳ್ತೇವೆ. ಇದು ವಾತವ್ಯಾಧಿ. ಇನ್ನು ಗೃಧ್ರಸಿ ಅಂತ ಹೇಳ್ತೇವೆ. ಕೆಳ ಸೊಂಟ ನೋವು ಅಂದ್ರೆ ಬೆನ್ನು ನೋವು, ಬೆನ್ನಿನಿಂದಾಗಿ ಎರಡು ಕಾಲಿಗೆ ನೋವು ಬರುವುದು, ಎಳ್ದಾಗೆ ಆಗೋದು, ಇರುವೆ ಬಂದಾಗೆ ಆಗೋದು, ತುಂಬಾ ವಿಪರೀತ ನೋವು ಬರುವುದು, ಇದೆಲ್ಲ ಗೃಧ್ರಸಿ ಅಂತ ಹೇಳ್ತೇವೆ. ಸೊ ಈ ತರದ್ದು ತುಂಬಾ ಡಿಸೀಸಸ್ ಇದೆ. ಪಕ್ಷಾಘಾತ, ಅರ್ಧಿತ, ಒಂದು ಸೈಡ್ ಬಾಯಿ ಒಂದು ಡಿವಿಯೇಷನ್ ಆಗೋದು, ಕಣ್ಣು ಸರಿಯಾಗಿ ಮುಚ್ಚಲಿಕ್ಕೆ ಆಗೋದಿಲ್ಲ, ಇದನ್ನ ನಾವು ಅರ್ಧಿತ ಅಂತ ಹೇಳ್ತೇವೆ. ಸೊ ಈ ತರ ಪಕ್ಷಾಘಾತ, ಅರ್ಧಿತ, ಸಂಧಿಗತವಾತ, ಮತ್ತೆ ವಿಶ್ವಾಚಿ, ಗೃಧ್ರಸಿ, ಈ ತರ ತುಂಬಾ ಕಾಯಿಲೆಗಳು ವಾತವ್ಯಾಧಿಯಿಂದ ಬರ್ತದೆ. ಇದು ಮಾತ್ರ ಅಲ್ಲ, 80 ನಾನಾತ್ಮಜ ವ್ಯಾಧಿ ಅಂತ ಹೇಳಿರ್ತಾರೆ. ಅಂದ್ರೆ 80 types of disorders only due to ವಾತ. ಅಂದ್ರೆ 80 ತರದ ಕಾಯಿಲೆಗಳು ಮತ್ತು ಲಕ್ಷಣಗಳು ವಾತ ಒಂದೇ ಡಿಸೀಸ್, ವಾತ ಒಂದೇ ದೋಷದಿಂದಾಗಿ ಈ ತರ ಕಾಯಿಲೆಗಳು ಬರುವುದುಂಟು. ಸೊ ಇದಕ್ಕೆ ನಾವು ಹೇಗೆ ಪರಿಹಾರ ಮಾಡ್ಕೊಳ್ಬಹುದು? ಸೊ ಇನ್ನೊಂದು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಇಲ್ಲಿ. ಸೊ ಬಾಲ್ಯಾವಸ್ಥೆಯಲ್ಲಿ ಕಫಕಾಲ, ಅಂದ್ರೆ ಮಕ್ಕಳು ಸಣ್ಣದಿರ್ಬೇಕಾದ್ರೆ ಬಾಡಿಯಲ್ಲಿ ಕಫದಂಶ ಜಾಸ್ತಿ ಆಗಿರ್ತದೆ. ಅದೇ ಮಧ್ಯಮಾವಸ್ಥೆಯಲ್ಲಿ, ಅಂದ್ರೆ ಇನ್ the mid age ಅಲ್ಲಿ ನಮ್ದು ಪಿತ್ತ ಜಾಸ್ತಿ ಆಗಿರ್ತದೆ. ಅದೇ ನಮ್ದು ಓಲ್ಡ್ ಏಜ್ ಅಲ್ಲಿ, ಅಂದ್ರೆ ಆಫ್ಟರ್ 60 ಇಯರ್ಸ್ ಇದು ವಾತಕಾಲ. ಸೊ ಯಾರಿಗೆ ಪ್ರಕೃತಿತಃ ಚೇಂಜ್ ಇದ್ರೂ ಸಹ ಈ ವಾತವ್ಯಾಧಿ ಎನ್ನುವಂಥದ್ದು ಆಫ್ಟರ್ 60 ಇಯರ್ಸ್ ಯಾರಿಗೆ ಸಹ ಕಾಮನ್ ಆಗಿ ಕಾಣ್ಬೋದು ಇದು. ಯಾಕಂದ್ರೆ ನಮ್ಮ ಜನರಲ್ ಅಕಾರ್ಡಿಂಗ್ ಟು ವಯಸ್ಸು ನಮ್ಮ ಈ ಆಫ್ಟರ್ 60 ಇಯರ್ಸ್ ಅಂದ್ರೆ ವೃದ್ಧಾವಸ್ಥೆಯಲ್ಲಿ ಬಾಡಿಯಲ್ಲಿ ವಾತದ ಅಂಶ ಜಾಸ್ತಿ ಆಗುವುದುಂಟು. ಸೊ ಈ ತರ ಎಲ್ಲ ವಾತ ವ್ಯಾಧಿಗಳು ಬಂದಾಗ ಹೇಗೆ ಪರಿಹಾರ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ, ಒಂದು ವಾತಲ ಆಹಾರ ವಿಹಾರದಿಂದ ದೂರ ಇರೋದು. ಕೆಲವರಿಗೆ ಸೊಂಟ ನೋವು ಬರ್ಲಿಕ್ಕೆ ಕಾರಣ ತುಂಬಾ ಜರ್ನಿ ಮಾಡ್ತಾರೆ, ಬೈಕಲ್ಲಿ ಹೋಗ್ತಾರೆ, ಬೈಕ್ ಕಿಕ್ ಕೊಡ್ತಾರೆ, ಈ ತರ ಎಲ್ಲ ಆದಾಗ, ಅಥವಾ ಭಾರ ಎತ್ತಾರೆ, ತುಂಬಾ ಭಾರ ಎತ್ತಿದಾಗ ಅವರಿಗೆ ಸೊಂಟ ನೋವು ಬರೋದುಂಟು. ತಲೆಯಲ್ಲಿ ಭಾರ ಎತ್ತುದು, ಬಕೆಟ್ಸ್, ತುಂಬಾ ಬಕೆಟ್ ಅಲ್ಲಿ ಭಾರ ಎತ್ಕೊಂಡು ಹೋಗುದು, ಇದು ಬೆಂಡಾಗ್ತಾರೆ, ಬೆಂಡಾಗಿ ಕೆಲಸ ಮಾಡುದು, ಒಗೆಯುದು, ಅಗಿಯುದು, ಒಗೆಯುದು, ಈ ತರ ಎಲ್ಲ ಮಾಡಿದಾಗ ಅವರಿಗೆ ನೋವು ಜಾಸ್ತಿ ಆಗುವುದುಂಟು. ಯಾವುದು ಪರ್ಟಿಕ್ಯುಲರ್ ಕಾಸ್ ಅಂತ ನೋಡ್ಕೊಳ್ಬೇಕಾಗ್ತದೆ. ಇದಕ್ಕೆ ಯಾವುದು ಕಾರಣದಿಂದ ಈ ಡಿಸೀಸ್ ಬಂದಿದೆ ಅಂತ ಮೊದಲು ಕಂಡು ಹುಡುಕ್ಬೇಕು. ಆ ಕಾಸಿಟಿವ್ ಇಂದ ದೂರ ಇರಬೇಕು. ಮತ್ತೆ ಇದಕ್ಕೆ ಶಮನ ಔಷಧ, ಶೋಧನ ಔಷಧ, ಅಂದ್ರೆ ವಾತಲ ಆಹಾರ ವಿಹಾರಗಳ ದೂರ ಮಾತ್ರ ಅಲ್ಲ, ವಾತ ಹರ ನಮಗೆ ಔಷಧಿಗಳು ಬೇಕಾಗ್ತದೆ. ಇದು ಯಾವುದೇ ರೂಪದಲ್ಲಿ, ಒಂದು ಕಷಾಯ ಫಾರ್ಮಲ್ಲಿ ಇರ್ಬೋದು, ಅಥವಾ ಲೇಪ ಫಾರ್ಮಲ್ಲಿ ಇರ್ಬೋದು, ಎಣ್ಣೆ ಫಾರ್ಮಲ್ಲಿ ಇರ್ಬೋದು, ಅಥವಾ ಟ್ಯಾಬ್ಲೆಟ್ಸ್ ಫಾರ್ಮಲ್ಲಿ ಇರ್ಬೋದು. ಇದರದ್ದು ಔಷಧ ಸೇವನೆಯಿಂದ ವಾತಗಳು ಕಡಿಮೆ ಆಗೋದುಂಟು, ಈ ನಿಮ್ಮ ವ್ಯಾಧಿಗಳು ಕಡಿಮೆ ಆಗೋದುಂಟು. ಇದು ಮಾತ್ರ ಅಲ್ಲ, ನಮ್ಮ ಬಸ್ತಿ ಅಂತ ಚಿಕಿತ್ಸೆ ವಾತಕ್ಕೆ ತುಂಬಾ ಒಳ್ಳೆ ಚಿಕಿತ್ಸೆ. ಬಸ್ತಿ ಎನಿಮ ಕೇಳಿರ್ಬೋದು. ಈ ಮೆಡಿಕೇಟೆಡ್ ಎನಿಮ ಕೊಡುವುದ್ರಿಂದ, ಬಸ್ತಿಯಿಂದಾಗಿ, ಅದರಲ್ಲಿ ಸಹ ಕೆಲವು ವೆರೈಟೀಸ್ ಆಫ್ ಬಸ್ತಿ ಇದೆ, ಇದು ಕೊಡುವುದ್ರಿಂದ ನಾವು ಮೂಲ ಸ್ಥಾನದಿಂದ ನಾವು ವಾತವನ್ನು ಕಡಿಮೆ ಮಾಡ್ಬೋದು. ಸೊ ಇದು ವರ್ಷ ಋತುವಲ್ಲಿ ಮಾಡಿದ್ರೆ ಇನ್ನೂ ಉತ್ತಮ. ಸೊ ಬಟ್ ಯಾವ ಋತುವಲ್ಲಿ ಆದ್ರೂ ಸಹ ಡಿಟಾಕ್ಸಿಫೈ ಮಾಡ್ಕೊಂಡ್ರೆ ಅಥವಾ ಈ ಬಸ್ತಿ ಅಂತ ಟ್ರೀಟ್ಮೆಂಟ್ ಇಂದ, ಪಂಚಕರ್ಮದಂತಹ ಟ್ರೀಟ್ಮೆಂಟ್ ಇಂದ ನಾವು ವಾತವನ್ನು ಹತೋಟಿಗೆ ತರ್ಬೋದು. ಅದು ಮಾತ್ರ ಅಲ್ಲ, ಸೂಕ್ತವಾಗಿದ್ರೆ ಈ ಅಭ್ಯಂಗ ಮತ್ತು ಮಸಾಜ್, ನಾಡಿ ಸ್ವೇದ, ಈ ಸ್ನೇಹನ ಸ್ವೇದನ ಅಂತ ಹೇಳ್ತೇವೆ, ಎಕ್ಸ್ಟರ್ನಲ್ ಸ್ನೇಹನ ಸ್ವೇದನ, ನಮ್ಮ ಬಾಡಿಯಲ್ಲಿ ಎಣ್ಣೆ ಮಸಾಜನ್ನು ಮಾಡೋದು, ಸ್ವೇದನ ಕರ್ಮವನ್ನು ಮಾಡೋದು, ಈ ಥರ ಎಲ್ಲ ಮಾಡೋದ್ರಿಂದ ನಾವು ಅದನ್ನು ಹತೋಟಿಗೆ ತರ್ಬೋದು. ಮತ್ತೆ ಯಾರು ತುಂಬಾ ಡ್ರೈ ಆ ಥರ ತಿಂತಿರ್ತಾರೆ ಅವರಿಗೆ ಇಂಟರ್ನಲ್ ಸ್ನೇಹನ ಮಾಡೋದ್ರಿಂದ, ಯಾಕಂದ್ರೆ ಕೋಷ್ಟ ಕ್ರೂರ ಇರ್ತದೆ ಅವರದ್ದು, ಯಾವುದು ಮೋಷನ್ ಟೈಟ್ ಆಗಿ ಹೋಗ್ತಾ ಇರ್ತದೆ ಅಥವಾ 2-3 ದಿವಸಕ್ಕೊಮ್ಮೆ ಮೋಷನ್ ಹೋಗ್ತಾ ಇರ್ತದೆ, ಆ ಥರ ಇಂಟರ್ನಲ್ ಸ್ನೇಹನ ಮಾಡಿದಾಗ ಇದಕ್ಕೊಂದು ಪರಿಹಾರ ಆಗ್ತದೆ. ಸೊ ಈ ಥರ ಒಂದು ಯಾವುದೇ ಒಂದು ವಾತವ್ಯಾಧಿ ಇದ್ದಾಗ ವೈದ್ಯರನ್ನು ಮೀಟಾಗಿ ಅವರ ಸಲಹೆಯನ್ನು ಪಡೆದು ಯಾವುದು ಡಿಸೀಸ್ ಅಂತ ಐಡೆಂಟಿಫೈ ಮಾಡಿಕೊಂಡು ಆ ಕಾಸಿಟಿವ್ ಫ್ಯಾಕ್ಟರಿಂದ ದೂರ ಇದ್ದು, ಅವರಿಗೆ ಯಾವ ಕಾರಣಗಳಿಂದ ದೂರ ಇದ್ದು ಅದಕ್ಕೆ ತಕ್ಕ ಔಷಧೋಪಚಾರಗಳು ಮಾಡೋದು ತುಂಬ ಅಗತ್ಯವಾಗಿರ್ತದೆ. ಸೊ ಇದರ ಬಗ್ಗೆ ಮಾಹಿತಿ ಬೇಕಿದ್ರೆ ನೀವು ದಯವಿಟ್ಟು ಇದಕ್ಕೆ ಕಮೆಂಟ್ ಮಾಡಿ. ನಮಗೆ ಬೇರೆ ಯಾವುದಾದ್ರೂ ಡಿಸೀಸ್ ಬಗ್ಗೆ ಮಾಹಿತಿ ಬೇಕಿದ್ರೂ ಸಹ ನೀವು ಹೇಳಿ. ಈ ಚಾನಲನ್ನು ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.